ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಸೊ ಇವತ್ತು ಹೀಲಿಂಗ್ ಪೆಟಲ್ಸ್ನ ಅಕ್ಟೋಬರ್ ಮಂತ್ನ ಮೂರನೇ Dispatch ಇದು. ಸೊ ಮುಂದಿನ ವಾರ ಇನ್ನು ದೀಪಾವಳಿ ಹಬ್ಬ ಇರೋದ್ರಿಂದ ಒಂದು 3-4 ದಿನ ಯಾವುದೇ Dispatch ಇರೋಲ್ಲ. ಯಾಕಂತ ಹೇಳಿದ್ರೆ ನಾನು Dispatch ಮಾಡ್ತೀನಿ ಅಂತ ಹೇಳಿದ್ರು ಕೊರಿಯರ್ ಅವರು ಅವತ್ತು ಕೆಲಸ ಮಾಡಲ್ಲ. ಸೊ ಹಾಗಾಗಿ ಇದು ಬಹುಶಃ ಅಕ್ಟೋಬರ್ನ ಇದು ಮೂರನೇ Dispatch ಏನಿದೆ, ಇವತ್ತೇನು Dispatch ಆಗ್ತಾ ಇದೆ, ಮೇ ಬಿ ಒಂದು ಡೇಯಲ್ಲಿ ತಲುಪುವಂಥದ್ದು ಮಾತ್ರ ನಿಮಗೆ ಟ್ಯೂಸ್ಡೇ ಏನಾದರೂ ವರ್ಕ್ ಮಾಡಿದ್ರೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕೆಲವ್ರದ್ದು ದೀಪಾವಳಿ ಆದಮೇಲೆ ತಲುಪುತ್ತೆ. ಸೊ ಹಾಗಾಗಿ ಇವಾಗ ಇದು ಆರ್ಡರ್ಸು ಸಹ ನಾನು Dispatch ಯಾವ್ದು ಮಾಡ್ತಾ ಇದ್ದೀನಿ, ಇದೆಲ್ಲವೂ ಸಹ ಜಸ್ಟ್ 2 ಡೇಸ್ ಬ್ಯಾಕ್ನ ಆರ್ಡರ್ಸು. ಇದು 2 ದಿನದ ಹಿಂದೆ ಬಂದಿರೋ ಆರ್ಡರ್ಸು. ಸೊ ರೆಡಿ ಮಾಡಿ ನಾನು ಆದಷ್ಟು ಬೇಗ ಕಳಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಹಬ್ಬ ಇರೋದ್ರಿಂದ ನಿಮಗೆ ಟ್ಯೂಸ್ಡೇ ಸಿಕ್ಕರೆ ಸಿಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಹಬ್ಬ ಮುಗಿದ್ಮೇಲೆ ನಿಮಗೆ ಡೆಲಿವರ್ ಮಾಡ್ತಾರಂತೆ. ಸೊ ಅದು ಒಂದನ್ನು ನಾನು ಇಂಟಿಮೇಟ್ ಮಾಡಬೇಕಿತ್ತು. ಸೊ ಯಾರ್ದೆಲ್ಲ Dispatch ಆಗ್ತಾ ಇದೆ Healing Petals products ನೋಡೋಣ. ಸಾವಿತ್ರಿ ರಾಜು ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, Dispatch ಆಗ್ತಾ ಇದೆ. ಶ್ಯಾಮಲಾ ನಾಗೇಶ್ ಅವರು ಉತ್ತರ ಕನ್ನಡದಿಂದ. ಜಯಲಕ್ಷ್ಮಿ ಅವರು ತುಮಕೂರಿಂದ. ಉಮಾದೇವಿಯವರು ತುಮಕೂರಿಂದ. ಸುಜಾತಾ ಹೊನ್ನಯ್ಯ ಅವರು ರಾಮನಗರದಿಂದ. ಕ್ರಿಸ್ಟೇನಾ ಪೀಟರ್ಸ್ ಅವರು ಹುಬ್ಳಿಯಿಂದ. ಸುಮಾ ಅವರು ಶಿವಮೊಗ್ಗದಿಂದ. ರಮ್ಯಾ ಮಾಡಗುಂಡಿ ಇವರು, ಮಾಡಗುಣಿ ಇವರು ಬೆಳಗಾಮಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much, dispatch ಆಗ್ತಾ ಇದೆ. ಪುಟ್ರೂಪ ಅವರು ಬ್ಯಾಂಗ್ಳೂರಿಂದ. ಭಾಗ್ಯಲಕ್ಷ್ಮಿ ಅವರು ಚಿತ್ರದುರ್ಗ. ಶ್ವೇತಾ ಅವರು ಹುಣಸೂರು ಮೈಸೂರಿಂದ. ಮಂಜುಳಾ ಅವರು ಹಾಸನಿಂದ. ಸೊ ಕಂಪ್ಲೀಟ್ ಹೇರ್ ಕಿಟ್ಟನ್ನು ಆರ್ಡರ್ ಮಾಡ್ಕೊಂಡಿದ್ದಾರೆ, Dispatch ಆಗ್ತಾ ಇದೆ. ಪುಷ್ಪಲತಾ ಅವರು ಬ್ಯಾಂಗ್ಳೂರಿಂದ ಕಂಪ್ಲೀಟ್ ಹೇರ್ ಕಿಟ್ಟು Dispatch ಆಗ್ತಾ ಇದೆ. ದಿನೇಶ್ ಪೂಜಾರಿ ಅವರು ಉಡುಪಿಯಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ, thank you. Vinutha ಅವರು, ವಿನುತಾ ಪ್ರಫುಲ್ಲ ಉಡುಪಿಯಿಂದ, thank you. Chandrashekharadhya ಅವರು ಹಾಸನಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ, thank you. Govind Raju ಅವರು ಬ್ಯಾಂಗ್ಳೂರಿಂದ ಕಂಪ್ಲೀಟ್ ಹೇರ್ ಕಿಟ್ಸ್ ಸಹ Dispatch ಆಗ್ತಾ ಇದೆ, thank you. Kaveri ಅವರು ಹುಬ್ಳಿಯಿಂದ, ಮೇ ಬಿ ಇವರು ಕಾವೇರಿ ಅವರು ನಮ್ಮ ಸ್ಟಾರ್ಟ್ ಆದ ಒಂದು 2-3 ಮಂತ್ಸಿಂದ ಸ್ಟಾರ್ಟ್ ಮಾಡಿರೋದು ಅನ್ಕೋತೀನಿ. ಸೊ ಹಾಗಾಗಿ ಚೆನ್ನಾಗಿ ನೆನಪಿದೆ. ರೆಗ್ಯುಲರ್ ಆಗಿ ನಮ್ಮ ಪ್ರಾಡಕ್ಟ್ಸನ್ನು ಬಳಸ್ತಾ ಇದ್ದಾರೆ. ಹೇಮಲತಾ ಅವರು ಬ್ಯಾಂಗ್ಳೂರಿಂದ, ಲಕ್ಷ್ಮಿ ಅವರು ಬ್ಯಾಂಗ್ಳೂರಿಂದ, ಸವಿತಾ ರಾಮಚಂದ್ರ ಅವರು ಬ್ಯಾಂಗ್ಳೂರಿಂದ, ವರಲಕ್ಷ್ಮಿ ಅವರು ಬ್ಯಾಂಗ್ಳೂರಿಂದ. ಇವರು ಸಹ ಒಂದು ನಮ್ಮ ಪ್ರಾಡಕ್ಟ್ಸು ಸ್ಟಾರ್ಟ್ ಆದಮೇಲೆ ಎಲ್ಲ ಪ್ರಾಡಕ್ಟನ್ನು ನಾನು ಯಾವ್ಯಾವುದನ್ನು ಲಾಂಚ್ ಮಾಡ್ತಾ ಇದ್ದೀನಿ ಅದೆಲ್ಲವನ್ನು ಸಹ ಬಳಸ್ತಾ ಇದ್ದಾರೆ. Thank you very much. Vaishali ಅವರು ಚಾಮರಾಜನಗರಿಂದ, ಸುಷ್ಮಾ ದೇಸಾಯಿ ಅವರು ಬ್ಯಾಂಗ್ಳೂರಿಂದ, ಶ್ವೇತಾ ಸ್ವಾಮಿ ಅವರು ಬ್ಯಾಂಗ್ಳೂರಿಂದ, ರೇವತಿ ಅವರು ಬ್ಯಾಂಗ್ಳೂರಿಂದ. ಸೊ ಇದಿಷ್ಟು ಯಾರೆಲ್ಲ ಕಾಂಬೋ ಆರ್ಡರ್ ಮಾಡ್ಕೊಂಡಿದ್ರು ಅದೆಲ್ಲವೂ ಸಹ ನಾನು ಓದಿದ್ದೀನಿ. ಇನ್ನೆಲ್ಲ ಸಿಂಗಲ್ ಸಿಂಗಲ್ ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿದ್ದಾರೆ ಅದು ಸಹ Dispatch ಆಗ್ತಾ ಇದೆ. ಆ್ಯಂಡ್ ಈಗಾಗಲೇ ನಾನು ಹೇಳಿರೋ ಹಾಗೆ ನಿಮಗೆ ಇವತ್ತು ನಾನು Dispatch ಮಾಡ್ತಾ ಇದ್ದೀನಿ, ಬಟ್ ನಿಮ್ಮನ್ನು ತಲುಪೋದಕ್ಕೆ ಸೋಮವಾರ ರಜಾ ಆಗಿ ಮಂಗಳವಾರ ಬುಧವಾರ 3 ದಿನ ಕಂಟಿನ್ಯೂಸ್ ಏನಾದರೂ ಕೊರಿಯರ್ ರಜಾ ಆಯಿತು ಅಂತ ಹೇಳಿದ್ರೆ ಗುರುವಾರ ನಿಮಗೆ ತಲುಪುತ್ತೆ. ಮಧ್ಯದಲ್ಲಿ ಇನ್ ಕೇಸ್ ಮಂಗಳವಾರ ಯಾರಾದರೂ ಕೆಲಸ ಮಾಡಿದ್ರೆ ಮಾತ್ರ, ಸೊ ಕೊರಿಯರಲ್ಲಿ ಯಾರಾದರೂ ಆಯಾ ಲೊಕೇಶನಲ್ಲಿ ಕೆಲಸ ಮಾಡ್ತಾರೆ ಅನ್ನೋದಾದರೆ ಮಾತ್ರ ಮಂಗಳವಾರ ಕೆಲವ್ರಿಗೆ Dispatch ಆಗುತ್ತೆ, ತಲುಪುತ್ತೆ. ಸೊ ಇದಿಷ್ಟು ಇವತ್ತಿನ Dispatch ಆಗಿತ್ತು. ಸೊ ದೀಪಾವಳಿ ಬರ್ತಾ ಇದೆ, ಎಲ್ರಿಗೂ ಸಹ ದೀಪಾವಳಿ ಹಬ್ಬದ ಮುಂಗಡ ಶುಭಾಶಯಗಳು. ಆದಷ್ಟು ಬೇಗ ನನ್ನ Healing Petals ಯಶೋಗಾಥೆಯನ್ನು ನಾನು ಪ್ರಾರಂಭ ಮಾಡ್ತೇನೆ. ಸೊ ಈಗ ಕಂಪ್ಲೀಟಾಗಿ ಹಲ್ಲು ನೋವು ಹೋಗಿದೆ, ಆರಾಮಾಗಿ ಮಾತಾಡ್ತೀನಿ, ಎಷ್ಟು ಸ್ಪಷ್ಟವಾಗೂ ಸಹ ಮಾತಾಡ್ತಾ ಇದ್ದೀನಿ. ಟಂಗ್ ಟ್ವಿಸ್ಟ್ ಆಗೋದು ಅಥವಾ ಸ್ಲಿಪ್ ಆಗೋದು ಆಗ್ತಾ ಇಲ್ಲ. ಇನ್ನು ಮುಂದೆ ಇನ್ನು 1-2-3 ಡೇಸಲ್ಲಿ ನಾನು ವೀಡಿಯೋಸನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೇನೆ. ನಮ್ಮ Healing Petals ಯಶೋಗಾಥೆ ಹಾಗೂ Healing Petals ಬಳಸಿರೋರ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಎಲ್ರಿಗೂ ಸಹ ಧನ್ಯವಾದಗಳು. ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿದ್ದೀರಾ, ಆರ್ಡರ್ ಮಾಡ್ಕೋತಾ ಇದ್ದೀರಾ, ನಿಮ್ಮೆಲ್ರಿಗೂ ಸಹ ಧನ್ಯವಾದಗಳು. ಹಾಗೆ ಎಲ್ಲಿವರೆಗೂ ನಮ್ಮ ಪ್ರಾಡಕ್ಟು ತನ್ನ ಒಳ್ಳೆಯ ಗುಣಮಟ್ಟವನ್ನು ಕಾಯ್ದಿರಿಸಿಕೊಂಡಿರುತ್ತೋ ಅಲ್ಲಿವರೆಗೂ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you, love you all.